ಇನ್ನು ಬಳ್ಳಾರಿ ಜಿಲ್ಲೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಈಗ ಕಾವು ಪಡೆದುಕೊಂಡಿದೆ. ಊರ್ಹಬ್ಬ ಮುಗಿಸಿ ಈಗ ಮತ ಚಲಾಯಿಸೋದಕ್ಕೆ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ ಗ್ರಾಮಸ್ಥರು. ಇವತ್ತು ಊರಹಬ್ಬ ಬೇರೆ ಇದ್ದಿದ್ರಿಂದಾಗಿ ಮಧ್ಯಾಹ್ನ ತನಕ ಎಲ್ಲರೂ ಅಲ್ಲೇ ಬ್ಯುಸಿ ಇದ್ರು. ಊರಹಬ್ಬದಲ್ಲಿ ಎಲ್ಲ ಚೆನ್ನಾಗಿ ಊಟ ಗೀಟ ಎಲ್ಲ ಮಾಡಿ ಆರಾಮಾಗಿ ಹೋಗಿ ಮತ ಚಲಾವಣೆ ಮಾಡೋಣ ಅನ್ನುವಂಥ ಒಂದು ಖಯಾಲಿಲಿ ಇದ್ರು ಬಹುಶಃ. ಸೊ ಬೆಳಿಗ್ಗೆಯಿಂದ ಖಾಲಿಯಾಗಿತ್ತು ಮತಗಟ್ಟೆಗಳು, ಯಾವುದು ಕೂಡ ಜನ ಯಾರು ಇರ್ತಾನೆ ಇರಲಿಲ್ಲ, ಬರ್ತಾನೆ ಇರಲಿಲ್ಲ ಜನ. ಸಿದ್ದಾಪುರ ಗ್ರಾಮದ ಮತಗಟ್ಟೆ ಅಂತೂ ಬಿಕೋ ಅಂತಿತ್ತು. ಆದರೆ ಮಧ್ಯಾಹ್ನದ ಬಳಿಕ ಈಗ ಮತ ಚಲಾಯಿಸೋದಕ್ಕೆ ಗ್ರಾಮಸ್ಥರು ಬರ್ತಾ ಇದ್ದಾರೆ. ಸಂಡೂರು ತಾಲೂಕಿನ ಸಿದ್ದಾಪುರ ಗ್ರಾಮದ ಮತಗಟ್ಟೆ ಸಂಖ್ಯೆ 3ರಲ್ಲಿ ಈಗ ಹೆಚ್ಚಿನ ಲೈನ್ ಕ್ಯೂ ಇರುವಂಥದ್ದನ್ನ ನೋಡ್ತಾ ಇದ್ವಿ. ಸಿದ್ದಾಪುರದಲ್ಲಿ ಹುಡೇವು ತಾಯಮ್ಮ ದೇವಿ ಜಾತ್ರಾ ಮಹೋತ್ಸವ ಇತ್ತು. ಸೊ ಹಾಗಾಗಿ ಸಹಜ ಜಾತ್ರಾ ಮಹೋತ್ಸವ ವರ್ಷಕ್ಕೊಮ್ಮೆ ಬರುತ್ತೆ. ಸೊ ಹಾಗಾಗಿ ಬೈ ಎಲೆಕ್ಷನ್ ನಾವು ಲಾಸ್ಟ್ ಟೈಮೇ ಎಲೆಕ್ಷನಲ್ಲಿ ಹೋಗಿ ಓಟ್ ಹಾಕಿ ಬಂದಿದ್ವಿ, ಇದೇನಿದು ಒಂದು ವರ್ಷದಲ್ಲಿ ಮತ್ತೆ ಈ ರೀತಿ ಬಂದಿದೆ ಅನ್ನುವಂಥದ್ರ ಬಗ್ಗೆನೇ ಅಸಡ್ಡೆ ಇರುತ್ತೆ ಸಹಜ ಕೆಲವೊಂದು ಜನರಿಗೆ. ಪದೇ ಪದೇ ಈ ಥರದೊಂದು ಎಲೆಕ್ಷನ್ಸ್ ಪದೇ ಪದೇ ಹೋಗಿ ನಾವು ಅಂತ ಚಲಾವಣೆಯನ್ನು ಮಾಡಿಬರ್ಬೇಕು ಅನ್ನುವಂಥದ್ದು. ಸೊ ಆದರೆ ಈಗ ಊರ ಹಬ್ಬ ಬೇರೆ ಇದ್ದಿದ್ದರಿಂದಾಗಿ ಎಲ್ಲರೂ ಅಲ್ಲಿ ಬ್ಯುಸಿ ಇದ್ರು. ಹುಡೇವು ತಾಯಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಕೂಡ ಬ್ಯುಸಿ ಇದ್ರು. ಹಬ್ಬದ ಕೊನೆ ದಿನ ಇವತ್ತು ಬಾಡೂಟ ಬೇರೆ ಇತ್ತು. ಇನ್ನು ಬಾಡೂಟ ಅಂತ ಹೇಳಿದ್ಮೇಲೆ ಕೇಳಬೇಕಾ, ಎಲ್ಲರೂ ಕೂಡ ಅಲ್ಲೇ ಬ್ಯುಸಿ ಇದ್ರು. ಸೊ ಈಗ ಒಬ್ಬೊಬ್ಬರಾಗಿ ಗ್ರಾಮಸ್ಥರು ಬಾಡೂಟ ಮುಗಿಸ್ಕೊಂಡು ಆರಾಮಾಗಿ ಗಡದ್ದಾಗಿ ಒಂದು ನಿದ್ದೆ ಕೂಡ ಹೊಡೆದು ಎಲ್ಲರೂ ಬಂದೀಗ ಮತ ಚಲಾವಣೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಎರಡು ದೃಶ್ಯಗಳನ್ನು ನೋಡ್ತಾ ಇದ್ರಿ. ಈಗ ಸದ್ಯಕ್ಕೆ ಮತ ಚಲಾವಣೆ ಪ್ರಕ್ರಿಯೆ ಬಿರುಸು ಪಡ್ಕೊಂಡಿರುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಹುಡೇವು ತಾಯಮ್ಮ ದೇವಿ ಜಾತ್ರಾ ಮಹೋತ್ಸವ. ಆಲ್ಮೋಸ್ಟ್ ಗ್ರಾಮದವರೆಲ್ಲರೂ ಕೂಡ ಇಲ್ಲೇ ಇದ್ರು. ಇವತ್ತು ಮತ ಚಲಾವಣೆಗೆ ಯಾರು ಕೂಡ ಬಂದಿರಲಿಲ್ಲ. ಬಟ್ ಈಗ ಮಧ್ಯಾಹ್ನದ ಊಟದ ಬಳಿಕ ಮತಗಟ್ಟೆಗೆ ತೆರಳಿ ಮತ ಚಲಾವಣೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟು ಈ ಗ್ರಾಮದಲ್ಲಿ 1301 ಮತಗಳಿವೆ. 600ಕ್ಕೂ ಹೆಚ್ಚು ಜನ ಈಗಾಗಲೇ ಬಂದು ಮತ ಚಲಾವಣೆಯನ್ನು ಮಾಡಿದ್ದಾರೆ. ಇನ್ನೂ ಒಂದಷ್ಟು ಜನ ಬಂದು ಮತ ಚಲಾವಣೆಯನ್ನು ಮಾಡ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇದೆ.